ವೀಕ್ಷಕರೇ, Muddebihal ದಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯಲಿರುವ ದ್ಯಾಮವ್ವ ದೇವಿಯ ಜಾತ್ರೆಯನ್ನು ನಾಳೆ 30ನೇ ತಾರೀಕು ದಿವಸ ನಡೆಯಲಿರುವ ಜಾತ್ರೆಗೆ ಏನೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ, ಇಲ್ಲಿಯ ಕಮಿಟಿಯ ಮುಖ್ಯಸ್ಥರು ಇದ್ದಾರೆ, ಅವರನ್ನು ಕೇಳೋಣ ಬನ್ನಿ.
ಶ್ರೀ ಗ್ರಾಮದೇವತೆಯ ಜಾತ್ರಾ ಮಹೋತ್ಸವ ಅಂಗವಾಗಿ ಇವತ್ತಿನವರೆಗೂ ಕಾರ್ಯಕ್ರಮ ಅಂದರೆ ಈಗ ಇಲ್ಲಿ ಗುಡಿದೆಲ್ಲ ತಯಾರಿ ನಡೆದದ. ಎರಡು ರಥಗಳು ತಂದು ನಿನ್ನೆ, ಅಂದ್ರೆ ಈಗ ನಡಿಗೇರಿಯವ್ರೊಬ್ಬರು, ಶ್ರೀಶೈಲ ಪೂಜಾರಿ ಇವರಿಬ್ಬರು ಎರಡು ರಥಗಳು ಕೊಟ್ರ. ಅವು ತಂದು ನಿನ್ನೆ ಮೆರವಣಿಗೆ ಮಾಡ್ಕೊತ ತಂದು ಇಲ್ಲಿ ನಿಂದಿರ್ಸೀವಿ. ನಾಳೆ ಬೆಳಗ್ಗೆ 7 ಗಂಟೆಗೆ ನಾಡಗೌಡ್ರ ಮನೆಗೆ ಹೋಗ್ತೀವಿ. ಎಂ ಆರ್ ನಾಡಗೌಡ್ರಿಗೆ ಮತ್ತು ಚಿನ್ನು ನಾಡಗೌಡ್ರ ಮನೆಗೆ, ರಾಯನಗೌಡ್ರ ಮನೆಗೆ, ಅಲ್ಲಿಂದ ಸಂಗು ನಾಯ್ಕೋಡಿಯವ್ರ ಮನೆಗೆ ಈ ರೀತಿ ಹೋಗಿ ಅವ್ರು ಕರ್ಕೊಂಬಂದು 9 ಗಂಟೆಗೆ ನಾವು ಇಲ್ಲಿ ಗುಡಿಗೆ ಗಂಗಾಸ್ಥಳಕ್ಕೆ ಹೋಗ್ತೀವಿ. ಆ ಗಂಗಾಸ್ಥಳ ಪೂಜೆ ಮಾಡಿ 9:30ಗೆ ರಥ ಏರಿಸ್ತೀವಿ ಅಮ್ಮನ್ನ. 10 ಗಂಟೆಗೆ ಅಲ್ಲಿಂದ ಬಿಟ್ಬಿಡ್ತೀವಿ. ಯಾಕೆ 10:30ಗೆ ರಾವು ಕಾಲ ಅದ. ಅದ್ರೊಳಗೆ ನಾವು ಎಲ್ಲ ತಯಾರು ಮಾಡಿಕೊಂಡು ಮುಂದೆ ಪ್ರಯಾಣ ಮಾಡ್ಕೇಸಿ ಅಲ್ಲಿಂದ ಕಿಲಾದಿಂದ ಸೀದಾ ಬಸವೇಶ್ವರ ಸರ್ ಇದು ಬಜಾರ, ಬಜಾರದಿಂದ ಬಸವೇಶ್ವರ ಸರ್ಕಲ್ಲ, ಬಸವೇಶ್ವರ ಸರ್ಕಲ್ನಿಂದ ಸಂಗೊಳ್ಳಿ ಸರ್ಕಲ್ಲ, ಅಂಬೇಡ್ಕರ್ ಸರ್ಕಲ್ಲ, ರಾಘವೇಂದ್ರ ಗುಡಿ, ರಾಘವೇಂದ್ರ ಗುಡಿಯಿಂದ ಸೀದಾ ಇಲ್ಲಿ ವೆಂಕಟೇಶ್ವರ ಗುಡಿ ಬಂದು ಈ ಮೂಲ ಸ್ಥಳಕ್ಕೆ ಬಂದು ಕೇಸಿ ಇಲ್ಲಿ ಸ್ಥಾಪನೆ ಆಗ್ತಾಳೆ. ಅದು ಕನಿಷ್ಠ ಅಂದ್ರೆ 3ರಿಂದ 4 ಗಂಟೆ ಆಗ್ತದೆ ಬಂದು ಇಲ್ಲಿ ಸ್ಥಳಕ್ಕೆ ಬರ್ಬೇಕಂದ್ರೆ. ಇದನ್ನು ಸ್ಥಳಕ್ಕೆ ಇದು ಮಾಡ್ತೀವಿ ನಾವು.
ನಮ್ಮ ಜೊತೆಗೆ ಇನ್ನೊಬ್ಬರು ನಮ್ಮ ಈ Muddebihal ದ ಮೂಲ ಗೌಡ್ರಂತ ನಾವು ಅನ್ಕೋತೀವಿ, ರಾಯನಗೌಡ್ರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಈ ಜಾತ್ರೆ ಬಗ್ಗೆ ಕೇಳೋಣ ಬನ್ನಿ.
ಚಾರ್ಜ ಮೂರು ಮಂದಿ ಮನೆ ಚಾರ್ಜ, ಚಿನ್ನು ದನಿ ನಾಡಗೌಡ್ರದು, ಆಮೇಲೆ ನಮ್ಮ ಮನೆ ಆದಂಥ ರಾಯನಗೌಡ್ರ ಮನೆತನದಿಂದ, ಸಂತೋಷ್ ನಾಯ್ಕೋಡಿ ಇವ್ರ ಮನೆಯಿಂದ, ಮೂರು ಚಾರ್ಜದ ಮನೆಯಿಂದ ಆರತಿ ತಾಟ್ ತೊಗೊಂಬಂದು ದೇವಿ ಕರ್ಕೊಂಡು ನಾವು ಸಕಲ ವಾದ್ಯ ಸಮೇತ ಮೆರವಣಿಗೆ ಮುಖಾಂತರ ಊರಲ್ಲಿ ಇದು ಮಾಡಿ ಪ್ರತಿಷ್ಠಾಪನೆ ಮಾಡುವಂಥ ಕಾರ್ಯಕ್ರಮ ನಡೀತದೆ.
ನಮಸ್ಕಾರ ವೀಕ್ಷಕರೇ, ನಾವು ಈಗ 5 ದಿನ ಈ ದಾಸೋಹ ನಡೆಯುವಂಥ ಸ್ಥಳಕ್ಕೆ ನಾವು ಬಂದಿದ್ದೀವಿ. ಈ ದಾಸೋಹ ಸ್ಥಳವನ್ನು ಯಾವ ರೀತಿ ಇಲ್ಲಿ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ, ಈ ಊಟದ ವ್ಯವಸ್ಥೆಯನ್ನು ಮಾಡುವಂಥ ಈ ಒಂದು ಕಮಿಟಿ ಇದೆ, ಅವ್ರಿಗೆ ನಾವು ಕೇಳೋಣ ಬನ್ನಿ. ಸಿದ್ಧತೆಯನ್ನು ಯಾವ ರೀತಿ ಮಾಡ್ಕೊಂಡಿದ್ರಿ ನೀವು ನಾಳೆ ಮಳೆ ಅದು ಬಂತಂದ್ರೆ?
ಟೋಟಲ್ಲಿ 5 ದಿನದ ಸಿದ್ಧತೆ ಇರುತ್ತದೆ. 30ನೇ ತಾರೀಕು ಹಿಡಿದು ಟೋಟಲ್ ದೇವಿ ತನ್ನ ಸ್ಥಾನಕ್ಕೆ ಹೋಗೋವರೆಗೂ 3ನೇ ತಾರೀಕುವರೆಗೂ ಇರುತ್ತೆ. ಪ್ರತಿದಿನವೂ ಬೇರೆ ಬೇರೆ ಭೋಜನವಿರುತ್ತದೆ, ಪ್ರಸಾದ.
ಟೋಟಲ್ಲಿ ನಮ್ಮ ಅಂದಾಜು ಪ್ರತಿದಿನ 25 ಹಿಡಿದು 30,000 ಜನಸಂಖ್ಯೆ ಪ್ರಸಾದ ಸ್ವೀಕರಿಸುವ ಅಂದಾಜಿದೆ. ಅದೇ ಥರನಾಗಿ ಬೇರೆ ಬೇರೆ ಭೋಜನವನ್ನು ತಯಾರು ಮಾಡಿಕೊಳ್ಳಲಾಗಿದೆ. ಮೊದಲನೇ ದಿನ ಮಾದಲಿ, ಬದ್ನಿಕಾಯಿ ಪಲ್ಯ, ಅನ್ನ ಸಾರು. ಎರಡನೇ ದಿವಸ ಶನಿವಾರ ಹೆಸರುಬೇಳೆ ಪಾಯಸ, ಚಪಾತಿ, ಬಟಾಟಿ ಕುರ್ಮ, ಅನ್ನ ಸಾಂಬಾರು. ಮೂರನೇ ದಿನ ಸಂಡೇ ಹುಗ್ಗಿ, ಚಪಾತಿ, ಮೆಕ್ಕೆಕಾಯಿ ಪಲ್ಯ, ದಾಲು, ಅನ್ನ ಸಾರು. ಅದೇ ಥರನಾಗಿ ಸೋಮವಾರ ಹೋಳ್ಗೆ, ಕೋಸಂಬರಿ, ಅನ್ನ ಸಾರು, ಅನ್ನ ಕಟ್ಟಿನ ಸಾರು ಆ ದಿನ ಇರುತ್ತೆ. ಕೊನೆಯ ದಿನ ಸಜ್ಜಕ ಮತ್ತು ಒಂಥರ ಚಪಾತಿ, ಉದುರುಬೇಳೆ ಪಲ್ಯ ಇರುತ್ತದೆ. ಟೋಟಲಿ ನಮ್ಮ ಅಂದಾಜು ಒಂದು ದಿನಕ್ಕೆ 30,000 ಜನ.
ಈಗ ನಮ್ಮ ಜೊತೆಲಿ ಅಡುಗೆ ಮಾಡೋರು ಮಲ್ಲಪ್ಪ ಡವಳಿಗೆ ಅವರು ನಮ್ಮ ಜೊತೆಲಿದ್ದಾರೆ.
ನಾಳೆ ದಿನದ 25ರಿಂದ 30 ಜನ ಗಂಡಾಳು, ಒಂದು 400 ಮಂದಿ ಹೆಣ್ಮಕ್ಳು ಹೋಳಿಗೆ ಮಾಡೋಕ್ರಿ. ದಿನನಿತ್ಯ ಅವ್ರು ಏನು ಬೇಕಾದ್ರೆ ಕಮಿಟಿಯವ್ರು ಕೇಳ್ತಾರೆ, ಅದನ್ನು ತಯಾರಿ ಮಾಡಿ ಕೊಡ್ತೇವೆ ನಾವು.
ಈ ಅಡುಗೆ ಮಾಡಲು ಎಲ್ಲಿಂದ ಬಂದಿದ್ದಾರೆ ಎಲ್ಲ ಈ ಜನ ಕರ್ಕೊಂಡು?
ಎಲ್ಲರೂ ಸುತ್ತ ನಮ್ಮ ತಾಲೂಕಿನ ಹಳ್ಳಿಯವರು ಲೇಬರ್ಸ್ ತೊಗೊಂಬಂದೇನೆ ರೀ. ಆಮೇಲೆ ತಾಳಿಕೋಟೆ, ಮೈಲೇಶ್ವರ, ಶಿವಪುರವರು, ನಡಗುಂದಿಯವರು, ಆಮೇಲೆ ಕೋಳೂರವರು, ಕುಂಟೋಜಿಯವರು, ಯರಗಲ್ಲು, ಸರೂರು, ಪ್ರತಿಯೊಂದು ಹಳ್ಳಿ ಮಂದಿ ಲೇಬರ್ಸ್ ತೊಗೊಂಬಂದೇವೆ ರೀ.
ಸರ್, ಇಲ್ಲ ನೀರಿನ ವ್ಯವಸ್ಥೆ ಯಾವ ರೀತಿ ತಾವು ಮಾಡ್ಕೊಂಡಿರ ಅನ್ನುವಂಥದ್ದು ಸ್ವಲ್ಪ ವೀಕ್ಷಕ.
ಸುಮಾರಾಗಿ ಶುದ್ಧ ಗ್ರಾಮದೇವತೆ ಜಾತ್ರೆ ಮಹೋತ್ಸವದ ಅಂಗವಾಗಿ ಸುಮಾರಾಗಿ ಒಂದು 4,000 ಲೀಟ್ರದು ಒಂದು 15 ಟ್ಯಾಂಕರು, 12,000 ಲೀಟ್ರದು ಒಂದು 3 ಟ್ಯಾಂಕರು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇದು ಮಾಡಿದೆ.
ಕೈ ಬಿಡು.
ಮತ್ತು ಪುರಸಭೆ ವತಿಯಿಂದ ನಮ್ಗೆ 24x7 ನೀರು ಪೈಪ್ಲೈನ್ ಮಾಡಿ ಅದಕ್ಕೆ ಸಪ್ಲೈ ಕೊಟ್ಟದ. ಯಾವುದೂ ಟೆಸ್ಟೆಡ್ ವಾಟ್ರ್, ಯಾವುದು ಕುಂದು ಕೊರತೆ ಅಲ್ಲದಂಗೆ ಯಾರಿಗೂ ಆರೋಗ್ಯ ದೃಷ್ಟಿಯಿಂದ ಅವರು ಏನದ SI sanitary inspector ಅವರು ಏನದ ಎಲ್ಲರೂ ಚೆಕ್ ಮಾಡಿ ರಿಪೋರ್ಟ್ ಕೊಟ್ಟ ಮೇಲೆ ನಮ್ಮದಿಂದ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡೇವು. ಅದಕ್ಕೆ ಯಾವುದೇ ರೀತಿಯಿಂದ ಕುಂದು ಕೊರತೆ ಆಗಲ್ಲ. ದಿನ ಕನಿಷ್ಠ 1 ಲಕ್ಷ ಲೀಟ್ರ್ ನೀರಾದರೂ ನಮ್ಮಲ್ಲಿ ಬಳಕೆ ಆಗುತ್ತೆ.
ಸ್ವಚ್ಛತೆ ಬಗ್ಗೆ Muddebihal ಪುರಸಭೆಯಾದ ಎಲ್ಲರೂ ಪೌರ ಕಾರ್ಮಿಕರು, ಎಲ್ಲರೂ ವಾಟರ್ ಮ್ಯಾನ್ಗಳು ಎಲ್ಲರೂ ಸಹಕಾರ ಮಾಡ್ತಾ ಇದ್ದಾರೆ. ಎಲ್ಲ ಸ್ವಚ್ಛತೆಯಾಗಿ ಮಾಡಿಕೊಂಡಿದ್ದಾರೆ ಎಲ್ಲರೂ.
ಜನಕ್ಕೆ
ಪಟ್ಟಿ ಎಲ್ಲ ನಮ್ನಿನೂ ಕೊಟ್ಟಾರೆ. ಅದ್ರಾಗ ವಿಶೇಷ ಅಂದ್ರೆ ಪ್ರಸಾದದ ಸೇವೆ ಸಲುವಾಗಿ ಜಾಸ್ತಿ ಜನ ಪಟ್ಟಿ ಕೊಟ್ಟಾರ. ಮತ್ತು ನಾವು ಪ್ರತಿ ವಾರ್ಡ್ಗಳಿಗೆ, ಓಣಿಗಳಿಗೆ ಎಲ್ಲರೂ ಜಾತ್ರೆ ಕಮಿಟಿಯವ್ರು ಕರ್ಕೊಂಡು, ಹಿರಿಯರು ಕರ್ಕೊಂಡು ಜಾತ್ರೆ ದೇಗಣಿಗೆ ಹೋದಾಗ ಯಾರೂ ಪಟ್ಟಿ ಇದನ್ನು ಒಲ್ಲೆ ಅಂತಂದಿಲ್ಲ. ಎಲ್ಲರೂ ತಮ್ಮ ಸ್ವಇಚ್ಛೆಯಿಂದ ಸಂತೋಷದಿಂದ ಪಟ್ಟಿ ಬರ್ಸ್ಯಾರ. ಮತ್ತು ಆಲ್ರೆಡಿ 100%ದಾಗ ಒಂದು 80% ಅಂದ್ರೆ ಪಟ್ಟಿ ಆಲ್ರೆಡಿ ಬಂದು ನಮ್ಗೆ ತಲುಪೈತಿ.
ಅಂತ ಹೇಳ್ತೀನಿ.
ಹಾಗಾದರೆ ಉದ್ರಿನೂ ಬರ್ಸ್ಯಾರ ಹಾಗಾಗ್ತದೆ.
ಅಂದ್ರೆ ಉದ್ರಿ ಅಂದ್ರೇನು ರೀ, ನಾವು ಹೋದಾಗ ಅವ್ರ ಕಡೆ ದುಡ್ಡು ಇರಂಗಿಲ್ಲ, ಫೋನ್ಪೇ ಇರ್ತಾವೆ. ನಾ ಹೀಗಾಗಿ ಆಮೇಲೆ ಕೊಡ್ತೀನಂತ ಅನ್ನೋ ನಮ್ಮಲ್ಲಿ ಯಾವಾಗಲೂ ಪದ್ಧತಿನೇ ಐತ್ರಿ. ಹೋಗಿ ಪಟ್ಟಿ ಬರ್ಸಿ ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಬರ್ಸಿ ಬರ್ತೀವಿ. ಆಮೇಲೆ ಪಟ್ಟಿ ತಂದು ಕೊಡುವ ವ್ಯವಸ್ಥೆ ಮೊದಲಿಂದನೂ ಮಾಡ್ಕೋತ ಬಂದೈತಿ. ರಿಕವರಿ ಮತ್ತು ಒಂದು ಸಲ ನಾವು ರಿಮೆಂಬರ್ ಮಾಡಿದಾಗ ನಾವು ರಿಕವರಿ ಮಾಡೋಕ್ಕಿಂತ ಮುಂಚೆ ಅವರೇ ಬಂದು ಪಟ್ಟಿ ಬಂದು ಕೊಟ್ಟು ಹೋಗ್ಯಾರ ಅಂತ ಹೇಳ್ತೇನೆ.
ನಾವು ಏನಂದ್ರೆ ಒಂದು 30 ವರ್ಷದಿಂದ ತಾವು ನೋಡ್ಕೋತ ಬಂದಿರಿ ಜಾತ್ರೆ.
40 ವರ್ಷದಿಂದ ಇದೀವಿ.
ಅದೇ 40 ವರ್ಷದಿಂದ ನೋಡ್ಕೋತ ಬಂದಿರಿ ಜಾತ್ರೆ. ಅವಾಗೆ ಸಿದ್ಧತೆ ಹೇಗಿತ್ತು, ಈಗಿನ ಸಿದ್ಧತೆ ಹೇಗಿತ್ತು, ಈ ಬದಲಾವಣೆ ಏನಾಗಿತ್ತು ಅನ್ನೋದು ಸ್ವಲ್ಪ ತಾವು ಹೇಳಿ.
ಅವಾಗ ಜನಸಂಖ್ಯೆ ಈ ಮತ್ತು ಈ ಎರಡು ಜಾತ್ರೆಗಳು ಅತಿ ವಿಜೃಂಭಣೆಯಿಂದ ಆಗ್ಯಾವಲ್ರಪ್ಪ. ಮೊದಲಿನ ಜಾತ್ರೆಗಳು ಶೃಂಗಾರಗೌಡ್ರ ನೇತೃತ್ವ ಅವರೆಲ್ಲರೂ ಇರ್ತಿದ್ರು, ಊರು ಹಿರಿಯರೆಲ್ಲರೂ ಮಾಡ್ತಿದ್ರು. ಅಂದ್ರೂ ಜನಸಂಖ್ಯೆ ಮಾನದಂಡದ ಮೇಲೆ ಇಷ್ಟು ಆಗ್ತಿರಲಿಲ್ಲ. 4-5 ಸಾವಿರ ಜನರ ಊಟ ಆಗ್ತಿತ್ತು ಅಷ್ಟೇ. 3-4ರಿಂದ 3ರಿಂದ 4 ಸಾವಿರ ಪ್ರತಿನಿತ್ಯ. ಮೊದಲಂತೂ ನಾವು ಭಾಳ ಮೊದಲು ಮಾಲ್ಮನಿ ಗಂಗಮ್ಮನವ್ರು ಇದರೊಳಗೇನೆ ಪ್ರಸಾದ ಇವೆಲ್ಲ ಏನು ಕುಸ್ತಿ ಅದು ಆಡ್ಲಿಕ್ಕೆ ಬರ್ತಿದ್ರು, ಮನರಂಜನೆ ಬರ್ತಿದ್ರು, ಅವ್ರಿಗೆ ಅಷ್ಟೇ ಇರ್ತಿತ್ತು. ಸಾರ್ವಜನಿಕ ಊಟ ಕಡಿಮೆ ಇರ್ತಿತ್ತು. ಈ ಒಂದು 4-5 ಜಾತ್ರೆಗಳು ಮತ್ತು ಸಾರ್ವಜನಿಕ ಊಟನೇ ಚಾಲು ಆಯಿತು. ಅಲ್ಲ 3ರಿಂದ 4 ಸಾವಿರ, 4,500 ತನಕ ಅಷ್ಟು ಆಗ್ತಿತ್ತು. ಈಗ ಹೋದ ಜಾತ್ರೆ ನಾವು ಪ್ರತಿದಿನ 10ರಿಂದ 15 ಸಾವಿರ ಮಾಡೀವಿ. ಈ ಸಲ 20,000 ಮೇಲೆ ದಾಟಬಹುದು ಅನ್ನುವಂಥ ಅಂದಾಜು ನಮ್ಮ ಶರಣರು ವ್ಯಕ್ತಪಡಿಸ್ಯಾರ. ಆ ರೀತಿ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಳಿಕತ್ತೀವಿ.
ಸೊ ಯುವಕರು ಎರಡು ಜಾತ್ರೆ ಆಯಿತು. ಇವತ್ತಿನವರೆಗೂ ದೊಡ್ಡ ಪ್ರಮಾಣದ ಅವರು ಹುಮ್ಮಸ್ಸದಿಂದ ಮಾಡ್ತಾರೆ. ಭಾಳ ಯುವಕರು ಉತ್ಸಾಹದಿಂದ ಮಾಡ್ತಾರೆ. ಪಟ್ಟಿ ಕೊಡೋರು ಸಹಿತ ಯಾರೂ ನಾ ಕೊಡ್ತೀನಿ ನೀ ಕೊಡ್ತೀನಿ ಅಂತ ಮುಂದೆ ಬಂದಾರ. ಯಾರೂ ತೊಂದರೆ ಮಾಡಿಲ್ಲ. ಆ ದೇವಿ ಅವರಿಗೆ ಆಶೀರ್ವಾದ ಮಾಡಲಿ ಅಂತ ನಾವು ಎಲ್ಲರಿಗೆ ಅವರಲ್ಲಿ ಪ್ರಾರ್ಥಿಸೋಣ.
ಈಗ ನಮ್ಮ ಜೊತೆಯಲ್ಲಿ ಪುರಸಭೆ ಅಧ್ಯಕ್ಷರಾದ ಮೆಹಬೂಬ್ ಗೊಳಸಂಗಿರು ಇದ್ದಾರೆ. ಪುರಸಭೆಯಿಂದ ಏನೆಲ್ಲ ಅವರು ಇಲ್ಲಿ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ಅನ್ನೋದು ಸ್ವಲ್ಪ ಹೇಳಿ.
ಇಲ್ಲಿ ಎಲ್ಲ ನಡೆದಿರೋ ಕೆಲಸ ಪುರಸಭೆಯಿಂದ ಇದ್ದು. ಇಲ್ಲಿ ಆ್ಯಕ್ಚುಲಿ ನಮ್ಮ ಪೌರ ಕಾರ್ಮಿಕ ರಾಜ್ಯಾದ್ಯಂತ ಸ್ಟ್ರೈಕ್ ಇರುವುದರಿಂದ ಅವರು ಕೆಲವು ಟೈಮ್ನಾಗ ಸ್ಟ್ರೈಕ್ ಮಾಡಿ ಮತ್ತು ಡ್ಯೂಟಿನ ಮಾಡ್ಲಾಕ ಹಚ್ಚಿದ್ವಿ ನಾವು, ಡ್ಯೂಟಿನ ಮಾಡ್ಲಾಕತ್ತಾರ. ಮತ್ತು ಆ ಕಡೆ ಈ ಕಡೆಯಿಂದ ಜಸ್ಟ್ ಫಾಗಿಂಗ್ ಮಾಡೋಗ್ಯಾರ. ಮತ್ತು UBC ಗ್ರೌಂಡಲ್ಲಿ 10ರಿಂದ 15 ಶೌಚಾಲಯಗಳನ್ನು ಅಳವಡಿಸಿದ್ದೀವಿ. ಮತ್ತು ಮೊಬೈಲ್ ಟಾಯ್ಲೆಟ್ಗಳನ್ನು ಎಷ್ಟು 4-5 ಮೊಬೈಲ್ ಟಾಯ್ಲೆಟ್ಗಳು Muddebihal ಕ್ಕೆ ಬರಲಿಕ್ಕೆ ತರಿಸಿದ್ದೀವಿ. ಮತ್ತು ಸ್ವಚ್ಛತೆ ಬಗ್ಗೆ ಭಾಳ ಕಾಳಜಿ ವಹಿಸಿ ಸ್ವಚ್ಛತೆ ಮಾಡ್ತಾಯಿದ್ವಿ.
ಅಲ್ಲ, ಈ
ಮತ್ತು ಇದು ಈ ಗ್ರಾಮದ ಜಾತಿ ಇತಿಹಾಸದಲ್ಲಿ ಇದು ವಿಜೃಂಭಣೆಯಿಂದ ಮಸೂತಿ ಮತ್ತು ಮಂದಿರ ಅಲಂಕಾರ, ದೀಪ ಅಲಂಕಾರ, ದರವೊಂದು ಎಲ್ಲ ರೋಡ್ಗಳಿಗೆ ದೀಪದ ಅಲಂಕಾರ, ಎಲ್ಲ ಚೌಕ ಯಾವುದು ಸರ್ಕಲ್ಗಳಿಗೆ ದೀಪ ಅಲಂಕಾರ, ಮತ್ತು ಎಲ್ಲ ಕಿಲ್ಲಾಗಲ್ಲಿ ಅದು ಇದು ಹಳೆ ಕಿಲ್ಲಾಗಲ್ಲಿ ಅಲ್ಲಿಯೂ ದೀಪ ಅಲಂಕಾರ, ಮತ್ತು ಗುಂಡಪ್ಪನ ಬಾವಿ ಅಲ್ಲಿ ದೀಪ ಅಲಂಕಾರ, ಎಲ್ಲ ಕಡೆ ಊರು ತುಂಬ ದೀಪ ಅಲಂಕಾರ ಮಾಡಿದ್ವಿ.
ತಾಯಿರಿ Janara Koogu YouTube channel, ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.